ನ್ಯೂಸ್ 5ಗೆ ಸ್ವಾಗತ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಭೂಮಿ ಒತ್ತುವರಿ ತೆರವು ವಿಚಾರ ಸದ್ಯ ಕೋಲಾರದಲ್ಲಿ ಸಖತ್ ಸದ್ದು ಮಾಡ್ತಿದೆ. ವಿವಾದಿತ ಅರಣ್ಯ ಭೂಮಿ ಒತ್ತುವರಿ ಜಂಟಿ ಸರ್ವೆ ಹಾಗೂ ತೆರವು ವಿಚಾರದಲ್ಲಿ ದಿನದಿಂದ ದಿನಕ್ಕೆ ಆಕ್ರೋಶ ಭುಗಿಲೇಳ್ತಾ ಇದೆ. ಅದರಂತೆ ಇಂದು ಅರಣ್ಯ ಇಲಾಖೆ ಎದುರು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮುಖಂಡರು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸುವಂತೆ ಒತ್ತಾಯ ಮಾಡಿದರು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಹೊಸಹೂಡಿಯ ಬಳಿಯ ಜಿಂಕಲಕುಂಟೆ ಸರ್ವೆ ನಂಬರ್ 1 ಹಾಗೂ 2ರಲ್ಲಿ 61 ಎಕರೆ ಅರಣ್ಯ ಭೂಮಿ ಒತ್ತುವರಿ ಮಾಡಿಕೊಳ್ಳಲಾಗಿದೆ. ಹಾಗಾಗಿ ಜಂಟಿ ಸರ್ವೆ ಮಾಡಿಸಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ 61 ಎಕರೆ ಭೂಮಿ ಒತ್ತುವರಿ ತೆರವುಗೊಳಿಸುವಂತೆ ಒತ್ತಾಯ ಮಾಡಲಾಯಿತು. ಕೋಲಾರ ಹೊರವಲಯದ ಗಾಜಲದಿನ್ನೆ ಅರಣ್ಯ ಪ್ರದೇಶದ ಬಳಿ ಇರುವ ಅರಣ್ಯ ಇಲಾಖೆ ಕಚೇರಿ ಎದುರು, ಅಂದರೆ ಕೋಲಾರ ಹಾಗೂ ಬಂಗಾರಪೇಟೆ ಮುಖ್ಯ ರಸ್ತೆ ತಡೆದು ಪ್ರತಿಭಟನೆ ಮಾಡಲಾಯಿತು. ಇದರಿಂದಾಗಿ ಕೆಲಕಾಲ ಸಂಚಾರ ಬಂದ್ ಆಗಿದ್ದು ವಾಹನ ಸವಾರರು ಪರದಾಡಬೇಕಾಯಿತು. ಅಲ್ಲದೆ ಸಂಚಾರ ಅಸ್ತವ್ಯಸ್ತಗೊಂಡಿತು. ಹತ್ತಾರು ಟ್ರ್ಯಾಕ್ಟರ್ ಹಾಗೂ ಎತ್ತಿನ ಬಂಡಿಗಳೊಂದಿಗೆ ಅರಣ್ಯ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಲು ಮುಂದಾದ ವೇಳೆ ಪೊಲೀಸರು ತಡೆಯಲಾದರೂ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಅರಣ್ಯ ಭೂಮಿ ತೆರವುಗೊಳಿಸುವಂತೆ ಒತ್ತಾಯ ಮಾಡಲಾಯಿತು. ಇದೇ ವೇಳೆ ಡಿಸೆಂಬರ್ 6ರ ಒಳಗಾಗಿ ಜಂಟಿ ಸರ್ವೆ ನಡೆಸಿ ತೆರವುಗೊಳಿಸದೇ ಇದ್ದಲ್ಲಿ ತೆರವುಗೊಳಿಸಿರುವ ರೈತರ ಜಮೀನುಗಳಲ್ಲಿ ಬೃಹತ್ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡಲಾಯಿತು. ಸ್ಥಳದಲ್ಲಿ ಕೋಲಾರ ಗ್ರಾಮಾಂತರ ಪೊಲೀಸರು ಮೊಕ್ಕಾಂ ಹೂಡಿದ್ದು, ಬಲಾಢ್ಯರಿಗೆ ಒಂದು ನ್ಯಾಯ, ರೈತರಿಗೆ ಒಂದು ನ್ಯಾಯ ಮಾಡಬಾರದು, ಯಾವುದೇ ಮುಲಾಜಿಲ್ಲದೆ ಸರ್ಕಾರದ ಯಾವುದೇ ಪ್ರಭಾವ ಬಳಸದೆ ಒತ್ತುವರಿ ತೆರವುಗೊಳಿಸುವಂತೆ ಒತ್ತಾಯ ಮಾಡಲಾಯಿತು. Vimala Deepak, Newsefile, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಸಾವಿರಾರು ಕೋಟಿ ಬೆಲೆ ಬಾಳುವಂತಹ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸಿದಂಥ ಅರಣ್ಯ ಉಪ ಸಂರಕ್ಷಣಾಧಿಕಾರಿಗಳಾದ ಏಡುಕೊಂಡಲು ಮತ್ತು ಅವರ ಸಿಬ್ಬಂದಿಗೆ ರೈತ ಸಂಘದಿಂದ ಸಂಪೂರ್ಣವಾಗಿ ಬೆಂಬಲವನ್ನು ನಾವು ಸೂಚನೆ ಮಾಡುತ್ತಾ ಬಂದಿದ್ದೇವೆ. ಆದರೆ ಇವತ್ತು ಸಾವಿರಾರು ಎಕರೆ ಒತ್ತುವರಿಯನ್ನು ತೆರವುಗೊಳಿಸಿದಂತಹ ಅರಣ್ಯ ಉಪ ಸಂರಕ್ಷಣಾ ಏಡುಕೊಂಡಲು ಮತ್ತು ಜಿಲ್ಲಾಡಳಿತ ಯಾಕೆ ಮಾಜಿ ಸಭಾಪತಿಗಳು ಹಾಗೂ ರಾಜಕೀಯ ಹಿರಿಯ ಮುತ್ಸದ್ದಿಗಳಾಗಿದ್ದಂಥ ಕೆ.ಆರ್. ರಮೇಶ್ ಕುಮಾರ್ ಅವರ ಹೊಸಗುಡ್ಡ ಸರ್ವೆ ನಂಬರ್ 1 ಮತ್ತು 2ರಲ್ಲಿನ 61 ಎಕರೆ ಅರಣ್ಯ ಭೂ ಒತ್ತುವರಿಯನ್ನು ತೆರವುಗೊಳಿಸುವಂತೆ 2013ರಲ್ಲಿ ಅವರ ನ್ಯಾಯಾಲಯದಿಂದ ಆದೇಶ ಇದ್ದರು. ಆ ಆದೇಶವನ್ನು ಯಾಕೆ ಪಾಲನೆ ಮಾಡ್ತಾ ಇಲ್ಲ? 11 ವರ್ಷ ಆಗಿದೆ, 11 ವರ್ಷ ಆಗಿದೆ ಏನು ಗೌರವಾನ್ವಿತ ನ್ಯಾಯಾಲಯದ ಒಂದು ಆದೇಶ ಆಗಿ. ಆದರೆ ಆ ಆದೇಶಕ್ಕೂ ಕುಮ್ಮಕ್ಕು ಕೊಡದೆ ಇವತ್ತು ಬಡವರ ನೂರಾರು ಎಕರೆ, ಸಾವಿರಾರು ಎಕರೆ ಅವರ ಅರಣ್ಯ ಭೂ ಒತ್ತುವರಿಯನ್ನು ತೆರವುಗೊಳಿಸಿದಂತಹ ಈ ಒಂದು ಅರಣ್ಯ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಮಾಜಿ ಸ್ಪೀಕರ್ ಮತ್ತು ಮಾಜಿ ಸಭಾಪತಿಗಳಾದಂತಹ ರಮೇಶ್ ಕುಮಾರ್ ಅವರ ಅರಣ್ಯ ಭೂ ಒತ್ತುವರಿಯನ್ನು ತೆರವುಗೊಳಿಸಬೇಕೆಂದು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಬಂಡಿಗಳು ಮತ್ತು ಟ್ರ್ಯಾಕ್ಟರ್ಗಳ ಸಮೇತ ಇವತ್ತು ಕೋಲಾರ ಬಂಗಾರಪೇಟೆ ಮುಖ್ಯ ರಸ್ತೆ, ರಾಜ್ಯ ರಸ್ತೆ, ಗಾಜಲದಿನ್ನೆ ಅರಣ್ಯ ಉಪಸಂರಕ್ಷಣಾ ಕಚೇರಿ ಮುಂದೆ ಬಂದ್ ಮಾಡುವ ಮುಖಾಂತರ ನಾವು ಡಿಸೆಂಬರ್ 5ನೇ ತಾರೀಕಿನ ಒಳಗಡೆ ಈ ಒಂದು ಅರಣ್ಯ ಭೂಮಿ ಒತ್ತುವರಿಯನ್ನು ತೆರವುಗೊಳಿಸಬೇಕು. ಇಲ್ಲವಾದರೆ ಪರ್ಯಾಯವಾಗಿ ಫ್ಯಾಕ್ಟರಿಗಳ ಗರ್ಜನೆ ನಾವು ಚಳುವಳಿಯನ್ನು ಮಾಡುವ ಜೊತೆಗೆ ನೀವು ಬಡವರ ಅರಣ್ಯ ಭೂ ಒತ್ತುವರಿಯನ್ನು ಯಾವ ಜಾಗದಲ್ಲಿ ಪ್ರಥಮವಾಗಿ ಶುರು ಮಾಡಿದರೋ ಅದೇ ಜಾಗದಲ್ಲಿ ಮತ್ತೆ ಮರು ಆ ಜಮೀನನ್ನು ಪಡೆಯುವಂಥ ಹೋರಾಟ ಮಾಡುವ ಎಚ್ಚರಿಕೆಯೊಂದಿಗೆ ಉಪವಿಭಾಗಾಧಿಕಾರಿಗಳಿಗೆ ಮತ್ತು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಮನವಿ ನೀಡಿದ್ದೀವಿ. ಯಾಕಂದರೆ ನವೆಂಬರ್ 6ನೇ ತಾರೀಕು ನಿಗದಿಯಾಗಿದ್ದಂಥ ಜಂಟಿ ಸರ್ವೆ ಕಾರ್ಯಾಚರಣೆಯನ್ನು ಮಾನ್ಯ ಸಭಾಪತಿಗಳು ಅರಣ್ಯ ಅಧಿಕಾರಿಗಳು ಮತ್ತು ಕಂದಾಯ ಮನೆಗಳ ಬಾಗಿಲನ್ನು ತಟ್ಟಿ ನನ್ನ ರಾಜಕೀಯ ಭವಿಷ್ಯವನ್ನು ಹಾಳು ಮಾಡಬೇಡಿ, ನಾನು ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿದ್ರೆ ಅದನ್ನು ಮುಂದೂಡಿ ಅಂತೇಳಿ ಅವರ ಕೈಯ ಕಾಲುಗಳು ಬಿದ್ದು ಕೇಳ್ಕೊಳ್ಳೋ ಬದಲು ಸ್ವಾಭಿಮಾನದಿಂದ ನಾನು ಅರಣ್ಯ ಭೂಮಿ ಒತ್ತುವರಿಯನ್ನು ಮಾಡ್ಕೊಂಡಿದ್ದೀನಿ, ನಾನು ಭೂ ಒತ್ತುವರಿಯನ್ನು ಮರು ಆ ಅರಣ್ಯ ಇಲಾಖೆಗೆ ಕೊಡ್ತೀನಿ ಅಂತೇಳಿ ಒಂದು ದೊಡ್ಡ ಮನಸ್ಸು ಮಾಡಬೇಕಾಗಿತ್ತು. ಆದರೆ ಆ ದೊಡ್ಡ ಮನಸ್ಸು ಮಾಡ್ತಾ ಇಲ್ಲ. 40 ವರ್ಷದ ರಾಜಕೀಯ ಭವಿಷ್ಯವನ್ನು ಕೊಟ್ಟಂತಹ ಸಾವಿರಾರು ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರ ಬದುಕನ್ನು ಬೀದಿಗೆ ತಳ್ಳಿ ತಮ್ಮ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸದಂತೆ ತಡೆಯಾಜ್ಞೆ ತಡೆಯುವಂಥ ನಾಚಿಕೆ ಆಗುವಂತಹ ಸಂಗತಿಯಾಗಿದೆ, ವಿಚಾರವಾಗಿದೆ. ಈ ಕೂಡಲೇ ಈ ವಿಚಾರವನ್ನು ಗಂಭೀರವಾಗಿ ಸರ್ಕಾರ ಪರಿಗಣಿಸಿ ಈ ಒಂದು ಒತ್ತುವರಿಯನ್ನು ತೆರವುಗೊಳಿಸವಾದರೆ ಡಿಸೆಂಬರ್ 5ರಿಂದ ಬಡವರ ಜಮೀನನ್ನು ಮರು ವಶ ಪಡೆಯುವಂತಹ ಹೋರಾಟ ಮಾಡುವ ಜೊತೆಗೆ JCBಗಳ ಪರ್ಯಾಯವಾಗಿ ಫ್ಯಾಕ್ಟರಿಗಳ ಗರ್ಜನೆ ಮಾಡುವ ಚಳುವಳಿ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.